ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ ಧನಲಕ್ಷ್ಮಿ ಇನ್ನ ಅವ್ರ ಭಾವನ ನೋಡಿ, ಅಯ್ಯೋ ಆ ಮಾಯಾ ಇದ್ದಾಳೋ ತೊಲಗಿದಾಳೋ ಏನ್ ಮಾಡ್ತಿದ್ದಾಳೋ ಅಂತ ಹೇಳ್ತಿದ್ದಂಗೆ, ಇನ್ನೆಲ್ಲಿರ್ತಾಳೆ ಧನಲಕ್ಷ್ಮಿ, ನಾವೆಲ್ಲ ಈ ಕಡೆ ಬಂದಿದ್ರೆ ಅವಳು ಓಡೋಗಿರ್ತಾಳೆ ಬಿಡು, ನಿನಗೆಂತ ಅಷ್ಟೊಂದು ಟೆನ್ಷನ್ ಅಂತ ಹೇಳ್ತಿದ್ದ ಹಾಗೆ, ಅಲ್ಲ ಇಂಥ ಎಂತ ಹೆಂಗ್ಸು ಅವಳು, ನಮ್ ಮನೆ ಗುಟ್ಟು ರಟ್ಟು ಎಲ್ಲ ತಿಳ್ಕೊಂಡು ಬಂದು ಇಷ್ಟು ಚೆನ್ನಾಗಿ ನಾಟಕ ಮಾಡೋ ಅಂತ ಅವಶ್ಯಕತೆ ಅವಳಿಗೇನಿತ್ತು ಅಂತ ಯೋಚನೆ ಮಾಡ್ತಾ ಇರ್ತಾಳೆ ಧನಲಕ್ಷ್ಮಿ. ಆಗ ದೊಡ್ಡಪ್ಪ ನೀವೇ ಹೀಗೆ ಬೇಜಾರಾದ್ರೆ ಹೇಗೆ ದೊಡ್ಡಪ್ಪ, ನೀವೇ ಇವಾಗ ಎಲ್ಲರಿಗೂ ಧೈರ್ಯ ಹೇಳ್ಬೇಕು, ನೀವ್ ಈ ರೀತಿ ಕುಗ್ಗೋಗೋದು ಸರಿ ಇಲ್ಲ ಅಂತ ಕಲ್ಯಾಣ್ ಹೇಳ್ತಾ ಇರ್ತಾನೆ. ಆಗ ಏನ್ ಮಾಡೋದು ಅತ್ಗೆ, ಏನ್ ಮಾಡೋದು ಅತ್ತೆ, ನಮ್ಮೋರಲ್ಲೇ ಕೆಲವರು ಇರ್ತಾರಲ್ವಾ, ಹಾಕೊಳ್ಳೋರು ಹೇಳೋರು ಮಾಡ್ಸೋರೆಲ್ಲ, ಇಂಥವ್ರಿಂದಾನೇ ಆ ಮಾಯ ಮಿಟುಕ್ಲಾಡಿ ಬಂದಿ ಆ ಮಾಯ ಬಂದಿ ಇಷ್ಟು ಅವತಾರ ಆಡಿ ಹೋಗಿದ್ದಾಳೆ ಅಂತ ಹೇಳ್ತಿದ್ದ ಹಾಗೆ, ಯಾರಿರ್ಬೋದು ಕಾವ್ಯ ಅಂತ ಕೇಳ್ತಾ ಇರ್ತಾರೆ ಧನಲಕ್ಷ್ಮಿ ಅವರು. ಆಗ ಹೋ ಬಾರಿ ಏನ್ ಇವಳಿಗೆಲ್ಲ ಗೊತ್ತಿದೆ ಅನ್ನೋ ತರ ಆಡಕ್ ಹೋಗ್ಬೇಡ ಅಂತ ನಾಗವೇಣಿನೂ ಹೇಳ್ತಿದ್ದ ಹಾಗೆ, ನೀವ್ ಯಾಕೆ ಅಷ್ಟು ಗಟ್ಟಿಯಾಗಿ ನಾನೇನೋ ಮಾಡಿದೀನಿ ಅನ್ನೋ ತರ ಮಾತಾಡ್ತಾ ಇದ್ದೀರಾ, ಏನು ಹಾಗ್ ಮಾತಾಡ್ತಾ ಇದ್ದೀರಾ ಅಂತ ನಾಗವೇಣಿ ಹೇಳ್ತಿದ್ದಾಗೆ, ಈಗ ನಾವು ನೀವ್ ಮಾಡಿದ್ರಿ ಅಂತ ಹೇಳಿದ್ರ ಕಳ್ಳಗೊಂದು ಪಿಳ್ಳೆನೆಪ ಅನ್ನೋ ತರ ಏನ್ ನೀವ್ ನೀವೇ ಅನ್ಕೊಳ್ತೀರಾ ಅಂತ ಕಾವ್ಯ ಹೇಳ್ತಿದ್ದ ಹಾಗೆ, ಎಲ್ಲದಕ್ಕೂ ಕಾರಣ ಈ ಅಣ್ಣ, ಈ ಅಣ್ಣ ಮಾಡಿಲ್ಲ ತಪ್ಪು ಅಂದಿದ್ರೆ ಈಗ ಎಲ್ಲಾರು ನೆಮ್ಮದಿಯಾಗಿರ್ತಿದ್ವಿ. ಈ ಅಣ್ಣ ಮಾಡಿರೋ ತಪ್ಪಿಂದ ನೋಡು ಅತ್ಗೆಗೆ ಎಂತ ಪರಿಸ್ಥಿತಿ ಬಂದಿದೆ, ಏನಾಗ್ತಿದ್ಯೋ ಏನೋ ಏನ್ ಮಾಡೋದೋ ಗೊತ್ತಾಗ್ತಿಲ್ಲ ಅಂತ ಮತ್ತೆ ಅಲ್ಲಿ ಬೆಂಕಿ ಹಚ್ಚೋ ಕೆಲ್ಸ ಮಾಡ್ತಾ ಇರ್ತಾಳೆ. ಅದನ್ನ ನೋಡಿ ಕಾವ್ಯನ್ಗೆ ತುಂಬಾ ಕೋಪ ಬರ್ತಾ ಇರುತ್ತೆ. ಅದನ್ನ ಹೇಳಕ್ಕಾಗ್ದೆ ಬಿಡಕ್ಕಾಗ್ದೆ ಕಾವ್ಯ ಮೌನವಾಗಿರ್ತಾಳೆ. ಇನ್ ಈ ಕಡೆ ನೋಡಿದ್ರೆ ಸ್ವರಾಜ್ ಅವ್ರ ಅಜ್ಜಿ ಸ್ವರಾಜ್ ಅವ್ರ ಅಜ್ಜಿ ಅವ್ರಿಗೆ ಕೋಪ ಬಂದಿ ಸೀದಾ ಅಲ್ಲಿಂದ ಎದ್ ಬಂದಿ ಸುಭಾಷ್ ಅವ್ರಿಗೆ ಪಟಾರ್ ಅಂತ ಹೊಡೆದ್ಬಿಡ್ತಾರೆ. ಅದನ್ನ ನೋಡಿ ಮನೆ ಮಂದಿಯವ್ರೆಲ್ಲರಿಗೂ ತುಂಬಾ ಶಾಕ್ ಆಗಿರುತ್ತೆ. ಬಿಡಿ ನನ್ನ ಬಿಡಿ, ಎಂತಕ್ ನೀವು ನನ್ನ ತಡಿತಿದ್ದೀರಾ, ಇವನಿಂದಾನೇ ಅಲ್ಲಿ ನನ್ ಬಂಗಾರದ ಇವನಿಂದಾನೇ ಅಲ್ಲಿ ನಮ್ ಮನೆ ಮಹಾಲಕ್ಷ್ಮಿ ಸೊಸೆ ಈ ರೀತಿ ಸ್ಟೇಜಿಗೆ ಬಂದಿದ್ದಾಳೆ, ಯಾರಿಗ್ ಹೇಳೋಣ, ಅವಳೇನಾದ್ರೂ ಹುಷಾರಾಗಿಲ್ಲ ಅನ್ಬೇಕು, ನಿನಗೆ ಈ ಮನೇಲಿ ಇರೋಕೆ ಜಾಗನೇ ಇರಲ್ಲ, ಹುಷಾರ್ ಅಂತ ವಾರ್ನ್ ಮಾಡ್ತಾ ಇರ್ತಾರೆ. ಅಮ್ಮ ಯಾಕಮ್ಮ ಬಿಟ್ಟಿದ್ಯಾ, ಸಾಯಿಸ್ಬಿಡು ನನ್ನ, ನಿಜವಾಗ್ಲೂ ಹೇಳ್ತಾ ಇದ್ದೀನಿ ಸಾಯಿಸ್ಬಿಡು, ನನಗೆ ಬದುಕೋ ಅಧಿಕಾರನೇ ಇಲ್ಲ ಅಂತ ಸುಭಾಷ್ ಅವ್ರು ಹೇಳ್ತಿದ್ದ ಹಾಗೆ, ಸಾಕು ನಿಲ್ಸೋ, ಮಾಡೋ ಗನಂದಾರಿ ಕೆಲ್ಸ ಎಲ್ಲ ಮಾಡಿ ಮುಚ್ಚಿಟ್ಟಿ, ಅದಲ್ದಿರ ನೀನು ನೀನು ಏನೋ ನಮ್ಮಪ್ಪ ಗನಂದಾರಿ ಮಾಡಿದ್ದಾರೆ ಅನ್ನೋ ತರ ಮುಚ್ಚಿಟ್ಟಿದ್ಯಾ, ನಿನ್ಗಾದ್ರೂ ಸ್ವಲ್ಪ ಆದ್ರೂ ಬುದ್ಧಿ ಬೇಡ್ವೇನೋ, ಮನೇಲಿ ತಿಳಿಸ್ಬೇಕು ಏನಾಗುತ್ತೆ ಏನಿಲ್ಲ ಅಂತ, ನಿಮ್ಮಿಬ್ರು ಕಡೆಯಿಂದಾನೆ ಈಗ ನನ್ ಸೊಸೆಗ್ ಈ ರೀತಿ ಆಗಿರೋದು, ಅವ್ರಿಗೇನಾದ್ರೂ ಸರಿ ಹೋಗಿಲ್ಲ ಅನ್ಬೇಕು, ನಿಮಗಿದೆ ಅವಾಗ ಅಂತ ಹೇಳ್ತಾ ಇರ್ತಾರೆ. ಆಗ ಕಾವ್ಯ, ಸಮಾಧಾನ ಮಾಡ್ಕೊಳ್ಳಿ ಅಜ್ಜಿ, ಏನೂ ಆಗಲ್ಲ ಅತ್ತೆಗೆ, ನೀವು ಸ್ವಲ್ಪ ಸಮಾಧಾನವಾಗಿರಿ. ಏನ್ ಕಾವ್ಯ ಬಾರಿ, ನೀ ನಿಮ್ ಅತ್ತೆನ ಉಳ್ಸಕ್ಕೋಸ್ಕರ ನೀನ್ ಈ ರೀತಿ ಗನಂದರಿ ಕೆಲ್ಸ ಮಾಡಿದ್ಯಾ, ಅದೇ ನಿನ್ ಜೀವನಾನು ಇದೇ ರೀತಿ ಏನಾದ್ರೂ ಹೆಚ್ಚು ಕಮ್ಮಿ ಆಗಿದ್ರೆ ಯಾರಿಗ್ ನಾನು ಉದಾಹರಣೆ ಕೊಡ್ಬೇಕಾಗಿತ್ತು ಹೇಳು? ಅಲ್ ನೋಡಿದ್ರೆ ನಿಮ್ ತಾತನ್ಗೇನಂತ ಉತ್ತರ ಕೊಡ್ಲಿ? ಇಂಥ ಮಗನ ನಾನು ಹೆತ್ತಿ ಸಲ್ಕ್ಸಿದೀನಿ, ಈ ಮನೆಗೆ ಧರ್ಮರಾಯ ಇದ್ದಂಗೆ ಅಂತ ಎಲ್ಲರೂ ಅನ್ಕೊಳ್ತಾ ಇದ್ರಿ. ನೋಡಿದ್ರೆ ಈಗ ಧರ್ಮರಾಯನೇ ಈ ರೀತಿ ತಪ್ಪು ಮಾಡಿದಾರೆ ಅಂದ್ರೆ ಅವ್ರ ಇನ್ನೆಷ್ಟ್ ಕುಗ್ದೋಗ್ ಅವ್ರ ಇನ್ನೆಷ್ಟ್ ಕುಗ್ಗೋಗಿರಲ್ಲ ಹೇಳು ಕಾವ್ಯ ಅಂತ ಹೇಳ್ತಿದ್ದಾಗೆ ತುಂಬಾ ಅವರಿಗೆ ಬೇಜಾರಾಗಿ ಗೊಳೋ ಅಂತ ಅಳ್ತಾ ಇರ್ತಾರೆ. ಸಮಾಧಾನ ಮಾಡ್ಕೊಳ್ಳಿ ಅತ್ತೆ, ಏನೂ ಆಗಲ್ಲ, ಅಕ್ಕಂಗೆ ಹುಷಾರಾಗುತ್ತೆ ಅಂತ ಧನಲಕ್ಷ್ಮಿ ಮತ್ತೆ ಕಾವ್ಯ ಇಬ್ರು ಸಹ ಹೇಳಿ ಸಮಾಧಾನ ಮಾಡ್ತಾ ಇರ್ತಾರೆ. ಇನ್ ಈ ಕಡೆ ನೋಡಿದ್ರೆ ಡಾಕ್ಟರ್ ಅವರು ಸೀದಾ ಒಳಗಡೆಯಿಂದ ಚೆಕಪ್ ಮಾಡಿ ಬರ್ತಾ ಇದ್ದ ಹಾಗೆ, ಆಗ ಇದೇ ಫಸ್ಟ್ ಟೈಮಾ ಅಂತ ಕೇಳ್ದ. ಹೌದು ಡಾಕ್ಟರ್, ಇದು ನಾರ್ಮಲ್ ಇದು ನಾರ್ಮಲ್ ಅಟ್ಯಾಕ್ ಏನು ಅಲ್ಲ, ಮ್ಯೂಸಲ್ ಅಟ್ಯಾಕ್, ಮ್ಯೂಸಲ್ ಹಾರ್ಟ್ ಅಟ್ಯಾಕ್ ಅಂತ ಹೇಳಿದ ತಕ್ಷಣ ಮನೆ ಮಂದಿಯವ್ರಿಗೆಲ್ಲರಿಗೂ ತುಂಬಾ ಶಾಕ್ ಆಗಿರುತ್ತೆ. ಈಗ ಹೇಗಿದ್ದಾರೆ ಅಂತ ಹೇಳ್ತಿದ್ದ ಹಾಗೆ ಅವ್ರಿಗೆ ಈಗ ಕ್ರಿಟಿಕಲ್ ಆಗಿದೆ, ಇವತ್ ಸಂಜೆ ಕಳೆದ್ರೇನೆ ನಾವು ಹೇಳಕ್ಕಾಗುತ್ತೆ ಅಂತ ಹೇಳ್ತಿದ್ದ ಹಾಗೆ ಇನ್ನ ಮನೆ ಮಂದಿಯವ್ರಿಗೆಲ್ಲರಿಗೂ ತುಂಬಾನೇ ಶಾಕ್ ಆಗಿರುತ್ತೆ. ಈಗ ಟ್ರೀಟ್ಮೆಂಟ್ ನಡೀತಿದೆ, ಮುಂದೆ ಏನು ಅಂತ ಹೇಳ್ತೀವಿ ಅಂತ ಹೇಳಿ ಡಾಕ್ಟರ್ ಅವ್ರು ಅಲ್ಲಿಂದ ಹೊರಟಿರ್ತಾರೆ. ಆ ವಿಚಾರನ ಎಲ್ಲರಿಗೂ ಕೇಳಿಸ್ಕೊಂಡು ತುಂಬಾ ಶಾಕ್ ಆಗಿ ನಿಂತಿರ್ತಾರೆ. ಇನ್ ಈ ಕಡೆ ನೋಡಿದ್ರೆ ಇಷ್ಟೊಂದ್ ಯಾರು ಇಷ್ಟು ಜನ ಎಲ್ಲ ಇರೋದ್ ಬೇಡ, ಒಬ್ರೋ ಇಬ್ರೋ ಸಾಕು ಅಂತ ಡಾಕ್ಟರ್ ಅವ್ರು ಹೇಳಿರೋ ವಿಚಾರದಿಂದ ಮನೆ ಮಂದಿಯವ್ರನ್ನೆಲ್ಲಾರ್ನು ರಾಜ್ ಹೇಳಿ ಕಳಿಸ್ತಾ ಇರ್ತಾನೆ. ಅಜ್ಜಿ ನೀನ್ ಹೋಗು, ನೀನ್ ಹೋಗ್ದಿ ನೀನ್ ಹೋಗಿ ಅಜ್ಜಂಗೆ ಸಮಾಧಾನ ಮಾಡು, ಆಗ ಸ್ವಲ್ಪ ಸಮಾಧಾನವಾಗಿ ಇರ್ತಾರೆ, ಇಲ್ಲ ಅಂದ್ರೆ ಅವ್ರು ಇನ್ನ ಬೇಜಾರಾಗಿ ಇರ್ತಾರೆ ಅಂತ ರಾಜ್ ಹೇಳಿ ಕಳಿಸ್ತಾನೆ. ಇನ್ ಈ ಕಡೆ ನೋಡಿದ್ರೆ ನಾಗವೇಣಿ, ನನ್ಗೂ ಇರ್ಬೇಕು ಅಂತ ಆಸೆ ಇದೆ, ಬಟ್ ಏನ್ ಮಾಡೋದು, ನನಗೆ ತಲೆ ಸುತ್ತೋ ತರ ಏನೇನೋ ವಾಮಿಟಿಂಗ್ ಆಗ್ತಿರೋ ತರ ಅನ್ನಿಸ್ತಿದೆ, ಅತ್ತೆ ನೀನೇನು ಇರೋ ಅಂತ ಅವಶ್ಯ ಹೊರಡು ಅಂತ ಕಲ್ಯಾಣ್ ಸಹ ಹೇಳ್ತಾ ಇರ್ತಾನೆ. ಸರಿ ನಡೀರಿ ನೀವೆಲ್ಲರೂ ಅಂತ ಹೇಳಿ ಇನ್ನ ಮನೆ ಮಂದಿಯವ್ರೆಲ್ಲರೂ ಹೋಗ್ತಾರೆ. ಇನ್ನ ಕಾವ್ಯನೂ ಹೋಗೋದ್ ಬಿಟ್ಟು ಅಲ್ಲೇ ನಿಂತ ಹಾಗೆ ಅಲ್ಲೇ ನಿಂತ್ಕೊಂಡಿರ್ತಾಳೆ. ನೀನ್ ಯಾಕೆ ಹೋಗಿಲ್ಲ? ಹಾ ಅದು ರೀ, ಯಾರಾದ್ರೂ ಹೆಂಗಸ್ರು ಅಡ್ಮಿಟ್ ಆಗಿದ್ರೆ ಒಬ್ರಾದ್ರೂ ಇರ್ಬೇಕು ಕಣ್ರಿ ಅಂತ ಕಾವ್ಯ ಹೇಳಿ ಅವಳು ಸಹ ಅಲ್ಲೇ ಉಳ್ಕೊಂಡಿರ್ತಾಳೆ. ಇನ್ ಈ ಕಡೆ ನೋಡಿದ್ರೆ ರಾಜ್, ಕಾವ್ಯ ಮತ್ತೆ ಸುಭಾಷ್ ಅವರು ಮೂರ್ ಜನನು ಹಾಸ್ಪಿಟಲ್ ಅಲ್ಲೇ ಇರ್ತಾರೆ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೆ ನೋಡಬೇಕಾದರೆ ನಮ್ಮ K T V S three sixty five channel ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ಇನ್ನ ರಾಜ್ ಕಾವ್ಯನ ಹತ್ರ ಮಾತಾಡ್ಬೇಕು ಅಂತ ಕರ್ ಕರ್ಕೊಂಡ್ ಹೋಗ್ತಾ ಇರ್ತಾನೆ. ಇನ್ ಈ ಕಡೆ ನೋಡಿದ್ರೆ ಸುಭಾಷ್ ಅವರು ಅಪರ್ಣನ ನೋಡಿ, ಅಪರ್ಣ ನನ್ ಮಾಡ್ಬಾರ್ದೆಲ್ಲ ತಪ್ಪು ಮಾಡಿದೀನಿ, ನಿನಗ್ ನಾನೇ ಸರ್ವಸ್ವ ಆಗಿದೆ, ಆದ್ರೆ ನಾನು ಈ ರೀತಿ ತಪ್ಪು ಕೆಲ್ಸ ಮಾಡಿ ನನಗ್ ನನಗೆ ನಾಚಿಕೆ ಆಗ್ತಿದೆ, ನಿನ್ ಹತ್ರ ನನ್ ತಲೆ ಎತ್ತಿ ಮಾತಾಡೋ ಸ್ಥಿತಿಲೂ ಸಹ ನಾನು ಇಲ್ವಲ್ಲ ಅಂತ ಅವರು ಸಹ ಬೇಜಾರಾಗಿ ಇನ್ನ ಅಲ್ಲಿಂದ ಹೊರಟಿರ್ತಾರೆ. ಇನ್ ಈ ಕಡೆ ನೋಡಿದ್ರೆ ರಾಜ್ ಮತ್ತೆ ಕಾವ್ಯ ಮಾತಾಡೋದಕ್ಕೆ ಅಂತ ನಿಂತ ಹಾಗೆ, ಏ ಸಮಾಧಾನನಾ, ನಾನೇನ್ರಿ ಮಾಡ್ದೆ? ಮತ್ತೆ ನೀನ್ ಮಾಡ್ದಿರಾನೆ ಇಷ್ಟೆಲ್ಲ ಅನಾಹುತ ಆಯ್ತಾ ರೀ? ನಾನ್ ಇದನ್ ಮಾಡುದ್ನಾ? ಮತ್ತೆ ನೀನ್ ಮಾಡ್ದಿರಾ ಇನ್ನೇನ್ ನಾನ್ ಮಾಡುದ್ನಾ? ಅಲ್ಲ, ಈ ಮದ್ವೆ ಗಂಟ ತಂದಿದ್ಯಾರು? ನೀನೆ. ಏನೋ ಅಲ್ಲಿ ಏನೋ ನಿಜಾನ ಬೈಲ್ ಬರ್ಸ್ಬಿಡ್ತೀನಿ ಅಂತ ಆ ಮದ್ವೆವರ್ಗೂ ತಂದೆ. ನೋಡುದ್ರೆ ತೀರಾ ಮದ್ವೆ ಕಟ್ಟೋ ಮದ್ವೆ ಆಗೋ ಸಮಯದಲ್ಲಿ ಇನ್ನೇನ್ ತಾಳಿ ಕಟ್ತಾ ಇದ್ದೆ. ಆ ಟೈಮಲ್ಲಿ ಅಪ್ಪ ಅವರು ಬಾಯ್ ಬಿಟ್ಬಿಟ್ರು, ಇಲ್ಲ ನೀನೇನಾದ್ರೂ ಆ ನಿಜವಾಗ್ಲೂ ಮಾಯನ್ ಕರ್ಕೊ ಬಂದಿದ್ರೆ ಎಲ್ಲ ಸರಿ ಹೋಗಿರೋದು ತಾನೆ. ರೀ, ನಾನ್ ಹೇಳೋದನ್ ಸ್ವಲ್ಪ ಕೇಳಿಸ್ಕೊಳ್ರಿ. ನೀನ್ ಹೇಳ್ ಹೇಳೋದು ಬೇಡ, ನಾನ್ ಕೇಳಿಸ್ಕೊಳ್ಳೋದು ಬೇಡ. ಮಾಡೋ ಅನಾಹುತ ಎಲ್ಲ ಮಾಡ್ಬಿಟ್ಟು ಕೇಳ್ರಿ ಕೇಳ್ರಿ ಅಂದ್ರೆ ಏನಂತ ಕೇಳಿ? ನನಗಂತೂ ಕೋಪ ಬರ್ತಿದೆ ಕಳಾವತಿ ನಿನ್ ಮೇಲೆ. ರೀ ಯಾಕ್ರಿ ಹಿಂಗ ಆಡ್ತಿದ್ದೀರಾ ಅಂತ ಹೇಳ್ತಿದ್ರು. ನಾನ್ ಹೇಳ್ದಷ್ಟ್ ಮಾಡು, ನೀನ್ ಏನಾದ್ರೂ ಮತ್ತೆ ಇದ್ರ ಮಧ್ಯ ಬಂದೋ ಸರಿ ಇರಲ್ಲ. ಹೇಗೋ ನಾವೇ ನೋಡ್ಕೋತೀವಿ, ನಾವೇ ನಿಭಾಯಿಸ್ತೀವಿ ಅಂತ ಅನ್ಕೊಳ್ತಾ ಇದ್ವಿ. ನೀನೆಲ್ಲ ಮಧ್ಯ ಬಂದು ಇಷ್ಟು ಹಾಳ್ ಮಾಡಿಟ್ಟಿ ಆಗಿರೋ ಸ್ಥಿತಿ ನೋಡು. ಅಮ್ಮ ಹೇಗಿದ್ದಾರೆ, ಅವ್ರನ್ನ ನೋಡ್ತಿದ್ರೆ ನಾನು ಮತ್ತೆ ಮಾತಾಡೋ ಸ್ಥಿತಿಲಾದ್ರೂ ಇದೀನಾ? ಯೋಚನೆ ಮಾಡ್ತಿದ್ಯಾ ನೀನು ಅಂತ ಹೇಳ್ತಿ. ಏನೂ ಆಗಲ್ಲ ರೀ ಅತ್ತೆಗೆ ಅಂತ ಹೇಳ್ತಿದ್ರು. ಹೇಗ್ ಹೇಳ್ಬಿಡ್ತ್ಯಾ ಏನೂ ಆಗಲ್ಲ ಅಂತ? ನೋಡು ಈಗ ಹಾರ್ಟ್ ಅಟ್ಯಾಕ್ ಆಗಿ ಹೇಗ್ ಮಲ್ಗಿದ್ದಾರೆ, ನಾವ್ ಏನಂತ ಸಮಾಧಾನ ಕೊಡೋದು? ಮುಂಚೆನೆ ಹೇಳೋಣ, ಈ ಹೇಗೋ ನಾವು ಈ ವಿಚಾರನ ಮುಚ್ಚಿಟ್ಟಿ ನಾನು ನಮ್ಮಪ್ಪ ಏನೋ ಕ್ಯಾರಿ ಮಾಡ್ತಾ ಇದ್ವಿ, ಎಲ್ಲ ನಿನ್ನಿಂದಾನೇ ಹಾಳಾಗೋಯ್ತು. ನೋಡು, ನಾನ್ ನಿನ್ಗೆ ವಾರ್ನ್ ಮಾಡ್ತಾ ಇದ್ದೀನಿ, ಇದ್ರ ಮಧ್ಯೆ ನಮ್ಮಮ್ಮನ್ಗೇನಾದ್ರೂ ಆಗ್ಬೇಕು, ನಿನ್ನೆ ಮನೆಯಿಂದ ಹೊರಗಾಕ್ತೀನಿ, ನಿನ್ಗೂ ನನ್ಗೂ ಸಂಬಂಧನೇ ಇಲ್ಲ ಅನ್ನೋ ರೀತಿ ಹೇಳ್ತೀನಿ, ನನಗೂ ನಿನ್ಗೂ ಯಾವ್ದೇ ರೀತಿ ಸಂಬಂಧ ಇರಲ್ಲ ಅಂತ ವಾರ್ನ್ ಮಾಡ್ತಾ ಇರ್ತಾನೆ. ಅದನ್ನ ನೋಡಿ ಕಾವ್ಯನ್ಗೆ ತುಂಬಾ ಅಂದ್ರೆ ತುಂಬಾ ಶಾಕ್ ಆಗಿರುತ್ತೆ. ಏನ್ ನನ್ನಿಂದ ಆಗೋಗಿದ್ಯಲ್ಲ ಅಂತ ತುಂಬಾ ಮೌನವಾಗಿರ್ತಾಳೆ. ಇದೇ ಲಾಸ್ಟ್, ಮತ್ತೆ ಇದ್ರ ಮಧ್ಯೆ ಏನಾದ್ರೂ ಬಂದೋ ಮತ್ತೆ ಅಲ್ಲಿ ಅಮ್ಮನ್ಗೆ ಏನಾದ್ರೂ ಆಯ್ತೋ ಸರಿ ಇರಲ್ಲ ಅಂತ ಹೇಳಿ ಅಲ್ಲಿಂದ ಹೊರಡ್ತಾನೆ. ಕಾವ್ಯ ನೋಡಿದ್ರೆ ಅಸಹಾಯಕಳಾಗಿ ಕಣ್ಣಲ್ಲಿ ನೀರ್ ಬಿಡ್ತಾ ನಿಂತಿರ್ತಾಳೆ. ಇನ್ ಈ ಕಡೆ ನೋಡಿದ್ರೆ ಅನಾಮಿಕಾ ಮತ್ತೆ ಕಲ್ಯಾಣ್ ಮನೆಗ್ ಬಂದಿರ್ತಾರೆ. ಚೀಚಿ, ಎಂತ ಕೆಲ್ಸ ಮಾಡಿದಾರಪ್ಪ, ಇಷ್ಟು ದೊಡ್ಡ ವಯಸ್ಸಾಗಿದೆ ಅವರಿಗೆ, ಇನ್ನ ಒಬ್ರನ್ನ ಕಟ್ಕೊಳ್ಳೋ ಅಂತದ್ ಏನಿತ್ತು, ಅದು ಈ ವಯಸ್ಸಲ್ಲಿ ತಂದೆ ಆಗೋ ಸ್ಥಿತಿನ, ಚೀಚಿ ಅಂತ ಹೇಳ್ತಿದಾಗೆ ಕಲ್ಯಾಣ್ ಸ್ವಲ್ಪ ಮೌನವಾಗೇ ಇರ್ತಾನೆ. ಏನ್ ಮಾಡೋದು, ಈ ಮನೇಲಿ ಇರೋರೆಲ್ಲ ಒಬ್ಬೊಬ್ರು ಒಂದೊಂದ್ ತರ, ಏನು ಏನಂತ ಅರ್ಥ ಮಾಡ್ಕೋಬೇಕು ಅಂತ ಹೇಳ್ತಿದಂಗೆ ಈಗ ನಿನಗೆ ಈಗ ನಿನಗೇನಾದ್ರೂ ತೊಂದ್ರೆ ಆಗ್ತಿದ್ಯಾ ಅನಾಮಿಕಾ? ಹಾ, ತೊಂದ್ರೆ ಅಲ್ಲ, ಇಂಥ ಕೆಲ್ಸನ ಈ ವಯಸ್ಸಲ್ಲಿ ಮಾಡೋ ಅಂತ ಅವಶ್ಯಕತೆ ಇತ್ತಾ? ಅವ್ರ್ ಯಾವ ಸ್ಥಿತಿಲಿ ಏನಾಗಿದ್ಯೋ ನಿನಗೇನ್ ಗೊತ್ತಿರುತ್ತೆ? ನೀನು ಸ್ವಲ್ಪ ಮೌನವಾಗಿರು. ಈಗ ನಾವ್ ಮನೆ ಮಂದಿಯವರೆಲ್ಲ ನಮ್ ದೊಡ್ಡಮ್ಮನ್ಗೆ ಏನಾಗಿದೆ ಅಂತ ನಾವ್ ಟೆನ್ಷನ್ ಅಲ್ಲಿದ್ರೆ ನೀನೇನು ಇಲ್ದೇ ಇರೋ ಸಲ್ದೇ ಇರೋದೆಲ್ಲ ಹೇಳ್ತಾ ಇದ್ಯಾ? ನನಗೆ ನಿನ್ ಬಿಹೇವಿಯರ್ ಇಷ್ಟ ಆಗ್ತಾ ಇಲ್ಲ ಅನಾಮಿಕಾ. ಮದ್ವೆಗಿಂತ ಮುಂಚೆ ತಪ್ಪಾದ್ರೂ ಒಪ್ಪಾದ್ರೂ ಏನೋ ಒಂದು ಸಮಾಧಾನ ಮಾಡ್ಕೊಂಡ್ ಇರ್ತಿದೆ, ಈಗ ನೋಡಿದ್ರೆ ಎತ್ತಿ ಎತ್ತಿ ತೋರ್ಸೋದೇನು ನೀನು ತಪ್ಪುಗಳನ್ನ? ಸ್ವಲ್ಪ ಸಮಾಧಾನವಾಗಿರೋದ್ನ ಕಲಿ, ಇಲ್ಲ ನನ್ ಕೈಲ್ ಆಗಲ್ಲ ಅಂದ್ರೆ ಹೊರಟ್ಬಿಡು ಅಂತ ಹೇಳ್ತಾ ಇರ್ತೆ. ಅದನ್ನ ಕೇಳಿಸ್ಕೊಂಡು ಅವಳಿಗೂ ಸಹ ಬೇಜಾರಾಗಿರುತ್ತೆ. ಇನ್ ಈ ಕಡೆ ನೋಡಿದ್ರೆ ಸುಭಾಷ್ ಅವ್ರಿಗೆ ಅವ್ರ ಅಮ್ಮ ಅವ್ರು ಹೇಳಿರೋ ಮಾತಿಂದ ತುಂಬಾ ಮನ್ಸಿಗ್ ನೊಂದಿ ಅಲ್ಲೇ ಮೌನವಾಗಿ ಕೂತಿರ್ತಾರೆ. ಇನ್ನ ಆ ಕಡೆ ಸಿಸ್ಟರ್ ಅವ್ರು ಹೋಗ್ತಿದ್ದ ಹಾಗೆ ಅದ್ರಲ್ಲಿರೋ ಚಾಕುನ ಎತ್ಕೊಂಡು ಕೈಯೆಲ್ಲ ಕುಯ್ಕೊಂಡ್ಬಿಡ್ತಾರೆ. ಅದನ್ನ ನೋಡಿ ಕಾವ್ಯ ಮತ್ತೆ ರಾಜ್ ಇಬ್ರು ಹೋಗಿ, ಅಪ್ಪ ಏನ್ ಮಾಡ್ತಿದ್ಯಾ ಮಾವ ಅವ್ರೆ, ಯಾಕ್ ಮಾವ ಅವ್ರೆ ಈ ರೀತಿ ಮಾಡ್ತಾ ಇದ್ದೀರಾ, ಬೇಡ ಮಾವ ಅವ್ರೆ, ಅಯ್ಯೋ ಬ್ಲಡ್ ಬರ್ತಿದೆ, ಏನ್ರಿ ಮಾಡೋದು ಅಂತ ಯೋಚನೆ ಮಾಡ್ತಿದ್ದ ಹಾಗೆ, ಅಪ್ಪ ನಿನಗೇನಾದ್ರೂ ತಲೆಗೆಲೆ ಕೆಟ್ಟಿದ್ಯಾ, ಯಾಕಪ್ಪ ಈ ರೀತಿ ಮಾಡ್ತಾ ಇದ್ಯಾ ಮಾವ, ಇವಾಗ ನೀವೇ ಸಮಾಧಾನವಾಗಿರೋದ್ ಬಿಟ್ಟು ನೀವೇ ಇಂಥ ಕೆಲ್ಸ ಮಾಡ್ಕೊಂಡ್ರೆ ಹೇಗ್ ಮಾವ, ನಾವಿದೀವಿ ಅಲ್ವಾ, ನೀವ್ ಯಾಕೆ ಇಷ್ಟ್ ಯೋಚನೆ ಮಾಡ್ತೀರಾ, ಏನೂ ಆಗಲ್ಲ ಅತ್ತೆಗೆ, ಸಮಾಧಾನವಾಗಿ ಇರ್ಬೇಕು ಅಂತ ಹೇಳ್ತಿದ್ರು. ಏನಮ್ಮ ಸಮಾಧಾನ, ನನ್ ಮಗ ನನ್ ಸೊಸೆ ಅವ್ರ ಸಂಸಾರನ ನುಚ್ಚುನೂರ್ ಮಾಡಿ ಅಲ್ಲಿ ನನ್ ಹೆಂಡತಿ ಯಾವ ಸ್ಥಿತಿಲಿದ್ದಾಳೆ, ಈ ಸ್ಥಿತಿ ನೋಡೋಕೋಸ್ಕರ ನಾನ್ ಇರ್ಬೇಕಾ, ನಾನ್ ಇರೋದೇ ಬೇಡ, ನಾನ್ ಸತ್ತೋಗ್ತೀನಿ, ಬಿಟ್ಬಿಡಿ, ನಿಮ್ ಕಾಲು ಕೈ ಬೀಳ್ತೀನಿ ಅಂತ ಹೇಳ್ತಿದ್ರು. ಬೇಡ ಮಾವ ಅವ್ರೆ ಸುಮ್ನೆ ಇರಿ ಅಂತ ಕಾವ್ಯ ಮತ್ತೆ ರಾಜ್ ಇಬ್ರು ಸೀದಾ ಇನ್ನ ಡಾಕ್ಟರ್ ಅವ್ರ ಹತ್ರ ಕರ್ಕೊಂಡೋಗಿ ಫಸ್ಟ್ ಏಡ್ ಮಾಡ್ತಿದ್ದಾಗೆ, ಆಗ ಅಲ್ಲ ನೀವೇ ಮಕ್ಳಿಗೆ ಹೇಳೋ ಸ್ಥಿತಿಲಿ ನೀವೇ ಹೀಗ್ ಮಾಡ್ಕೊಂಡ್ರೆ ಹೇಗೆ ಹೇಗ್ ಸರ್ ಅಂತ ಡಾಕ್ಟರ್ ಅವ್ರು ಕೇಳ್ತಾ ಇರ್ತಾರೆ. ಆಗ ಇನ್ನ ಸರಿ ಅಂತ ಡಾಕ್ಟರ್ ಅವ್ರು ಅಲ್ಲಿಂದ ಹೊರಟಾಗ, ಅಪ್ಪ ಯಾಕಪ್ಪ ಈ ರೀತಿ ಮಾಡ್ಕೊಂತಿದ್ಯಾ, ಈಗ ನಾವೇ ಸಮಾಧಾನವಾಗಿದ್ದಿ ಅಮ್ಮನ್ನ ನೋಡ್ಕೋಬೇಕು ಅಪ್ಪ, ರಾಜ್ ನನ್ ಕೈಲಿ ನೋಡಕ್ ಆಗ್ತಿಲ್ಲ ನಿಮ್ಮಮ್ಮನ್ನ, ಈ ಸ್ಥಿತಿಗ್ ತಂದಿರೋ ಕಾರಣನೇ ನಾನು, ನನ್ ಕೈಲಿ ಏನ್ ಮಾಡ್ಬೇಕು ಅಂತ ತೋಚ್ತಾ ಇಲ್ಲ ಅಂತ ಹೇಳ್ತಿದ್ದ ಹಾಗೆ ಏನೋದ್ರು ಒಂದ್ ಮಾಡೋಣ ಸುಮ್ನೆ ಇರಪ್ಪ ಅಂತ ಅವರು ಸಹ ಹೇಳ್ತಾ ಇರ್ತಾರೆ. ಈಗ ಅಪರ್ಣ ಅವರು ಹಾರ್ಟ್ ಅಟ್ಯಾಕ್ ಇಂದ ಹಾಸ್ಪಿಟಲ್ ಅಲ್ಲಿ ಅಡ್ಮಿಟ್ ಆಗಿದ್ದಾರೆ. ಈಗ ರಾಜ್ ಕಾವ್ಯನ್ ಹೇಳಿರೋ ಮಾತಿನ ಪ್ರಕಾರ ಅವ್ರ ಅಮ್ಮಗೆ ಏನಾದ್ರೂ ಆದ್ರೆ ರಾಜ್ ಕಾವ್ಯನ ಮನೆ ಬಿಟ್ಟಿ ಕಳಿಸ್ತಾನ ಅಥವಾ ಕಾವ್ಯನೇ ಹುಷಾರಾಗಿ ಅವ್ರ ಅತ್ತೆನ ನೋಡ್ಕೊಳ್ತಾಳ? ಇನ್ ಈ ಕಡೆ ನೋಡಿದ್ರೆ ಮನೆ ಮಂದಿಯವ್ರಿಗೆಲ್ಲರಿಗೂ ಮಾಯನ್ ಬಗ್ಗೆ ಎಲ್ಲರಿಗೂ ಗೊತ್ತಾಗಿದೆ. ಈಗ ನಿಜವಾಗ್ಲೂ ಮಾಯಾ ಬಂದಿ ಎಲ್ಲರಿಗೂ ನಿಜಾನ ಒಪ್ಪಿಸ್ತಾಳ ನನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.